ನದಿ ದಾಟಿ ಕಟ್ಟೆಪುರಕ್ಕೆ ಹೋಗಿತ್ತು. ಆಮೇಲೆ ನಾನೀಗ ಹೇಳ್ತಾ ಇರೋದು ಹೇಮಾವತಿ ನದಿ, ಕಟ್ಟೆಪುರ ಕಾಡು, ಕೊಡಗು, ಅದರದ ಹೇಮಾವತಿಯ ಎಡದಂಡೆ, ಅಲ್ಲಿ 1,500ರಿಂದ 2,000 ಎಕರೆ ಪ್ರದೇಶ, ಎಕರೆ ಕಾಡು, ಅದು ದೊಡ್ಡ ಬೆಟ್ಟ. ನಾನೀಗ ಪೂರ್ವಕ್ಕೆ ಮುಖ ಮಾಡಿ ನಿಂತರೆ ನನ್ನ ಎಡಭಾಗದಲ್ಲಿರೋದು ಸಕಲೇಶ್ಪುರ ತಾಲೂಕಿನ ದೊಡ್ಡಬೆಟ್ಟ, ನನ್ನ ಬಲಭಾಗದಲ್ಲಿರೋದು ಹೇಮಾವತಿ ನದಿಯ ಬಲದಂಡೆ ಕಟ್ಟೆಪುರ ಕಾಡು. ಹೇಮಾವತಿ ನದಿ ಲಕ್ಷಾಂತರ ವರ್ಷದ ಹಿಂದೆ ಒಂದು ಬೆಟ್ಟನ ಕೊರೆದು ಎರಡು ಭಾಗ ಮಾಡಿ ಅದನ್ನ ಡಿವೈಡ್ ಮಾಡುತ್ತೆ. ಒಂದು ಭಾಗ ಕಟ್ಟೆಪುರ ಬಲದಂಡೆ ಕೊಡಗಿಗೆ ಸೇರಿದರೆ, ಎಡಭಾಗ ನಮ್ಮ ಸಕಲೇಶ್ಪುರ ಭಾಗಕ್ಕೆ ದೊಡ್ಡಬೆಟ್ಟ, ಸಕಲೇಶ್ಪುರ ಆಲೂರು ಭಾಗಕ್ಕೆ ಸೇರಿದ ದೊಡ್ಡಬೆಟ್ಟ ಕಾಡು. ಆಮೇಲೆ ಅಲ್ಲಿ ಬ್ಯಾಕ್ ವಾಟರ್ ಜಾಸ್ತಿ ಇದ್ದಿದ್ದರಿಂದ, ತುಂಬ ಅಗಲ ಇದ್ದಿದ್ದರಿಂದ ನಾವು ಒಂದು 4-5 ಜೀಪು ಜೊತೆಗೆ ನನ್ನ ಜೀಪು, ಫಾರೆಸ್ಟರ್ ಜೊತೆ ನನ್ನ ಜೀಪು ತಗೊಂಡು ನಾವು ಕೊಡ್ಲಿಪೇಟೆಗಾಗಿ ಮುಂದೆ ಹೋಗಿ ಅಲ್ಲೊಂದು ಕಡೆ ಲೆಫ್ಟಿಗೆ ತಿರುಗಿ ನಾವು ಅಲ್ಲಿ ಹೋಗಿ ಕಾಡ ಹತ್ರ ನಿಲ್ಸ್ಕೊಂಡು, ನಮ್ಮ ಹತ್ರ ಒಂದು ಒಳ್ಳೆ ಸಮರ್ಥ ಒಂದು ಒಳ್ಳೆ ಟೀಮ್ ಇತ್ತು. ಆ ಏನು ಕಟ್ಟೆಪುರ ಕಾಡು ಹತ್ರಕ್ಕೆ ಹೋಗ್ಬೇಕಾದ್ರೆ ಒಂದು ಚಿಕ್ಕದೊಂದು ಕೆರೆ ಸಿಕ್ತು. ಅಲ್ಲಿ ಒಬ್ಬ ಲೋಕಲ್ ಅನ್ನು ಹೇಳಿದ, ಇಲ್ಲಿ 2 ಗಂಟೆ ಹೊತ್ತಿಗೆ ಈ ಆನೆ ನೀರು ಕುಡಿಯೋಕ್ಕೆ ಬರುತ್ತೆ ಅಂತ. ನಾವು ಕಟ್ಟೆಪುರ ಕಾಡು ಒಳಗೆ ಎಂಟ್ರಾದ ಕೂಡಲೇ ಅಷ್ಟೊತ್ತಿಗೆ ನಮ್ಮ ಮಾವತ ಹೇಳ್ದ, ಕಾಡೊಳಗೆ ಹೋಗೋತ್ತಿಗೆ ಅದೊಂದು ದೊಡ್ಡ ಅಗಲ ರಸ್ತೆ, ಹಳೇ ಮಣ್ಣಿನ ರಸ್ತೆ, ಈ ಆನೆ ಸ್ಯಾರ್ ಅಂದ. ಅಷ್ಟೊತ್ತಿಗೆ ವೆಂಕಟೇಶಣ್ಣ ನಾವು ಎಲ್ಲ ಇದ್ದು, ಸರ್ ಇದು ಈ ಆನೆಗೆ ಮಸ್ತಿ ಬಂದಿದೆ, ಯಾಕೆ ಅಂದರೆ ಇದು ನೋಡಿ ನಡ್ಕೊಂಡು ಹೋದಲ್ಲೆಲ್ಲ ಮೂತ್ರ ಬಿದ್ದಿದೆ ಅಂತ ಎಲ್ಲ ನೋಡಿದು, ಮೂತ್ರ ಬಿದ್ದಿದ್ದು ನಿಜ. ಮಸ್ತಿ ಬಂದ ಆನೆಗಳು ಅವುಗಳು ದಿನೆಲ್ಲ ಹನಿ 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 ಮೂತ್ರ ಬೀಳ್ತಾ ಇರ್ತವೆ. ಆನೆಗಳಿಗೆ ಮಸ್ತಿ ಬರೋದು ಈ ಕಣ್ಣು ಮತ್ತು ಕಿವಿ ಮಧ್ಯೆ ಒಂದು ರಂಧ್ರದಿಂದ ಒಂದು ನಮ್ಮ ವೇಸ್ಟ್ ಆಯಿಲ್ ಗಾಡಿಗಳು ಕಪ್ಪು ಆಯಿಲ್ ಥರ ಇಳಿಯದೆ ಅದು ಸಂತಾನೋತ್ಪತ್ತಿಗಾಗಿ ಹೆಣ್ಣಾನೆ ಸೇರಕ್ಕಾಗಿಯೇ ಮದ ಬರೋದು. ಇಲ್ಲೊಂದು ಟೆಂಪರಲ್ ಗ್ಲ್ಯಾಂಡ್ಸ್ ಅಂತ ಒಂದು ಇಲ್ಲೊಂದು ಇದು ಒಂದು ಗೆಡ್ಡೆ ಹೆಂಗಿರುತ್ತೆ, ಅದು ಇಷ್ಟು ದಪ್ಪ ಊದಿದ ಕೂಡಲೇ ಆನೆ ಮದ ಬಂತು ಬರುತ್ತೆ ಅಂತ ಲೆಕ್ಕ ಅದು. ಆಮೇಲೆ ನಾವು ನೋಡ್ತೀವಿ, ಎಲ್ಲ ಕಡೆನೂ ಮೂತ್ರ ಬಿದ್ದಿದೆ ದಾರಿಯಲ್ಲಿ. ಅದ್ರ ಜೊತೆಗೆ ಒಂದು ರೀತಿ ವಾಸನೆ, ವಾಸನೆ ಅಂದರೆ ಅದು ನಮ್ಮಲ್ಲಿ ನಮ್ಮ ಮಲೆನಾಡಲ್ಲಿ ನಾವು ಸಿಂಡು ಅಂತೀವಿ, ವಾಸನೆ ಬರ್ತಾಯಿತ್ತು. ಅದು ಮಾಮೂಲಿ ಆನೆ ವಾಸನೆ ಅಲ್ಲ ಅದು. ಅದು ಏನು ಮಸ್ತಿಯಲ್ಲಿ ಇದ್ದಿದ್ದ ಆನೆದು ಮದ ಬಂದು ಆ ತೊಟ್ಟಿಕ್ತದಲ್ಲ, ಅದು ಯಾವ ರೀತಿ ಇಳೀತೆ ಅಂದರೆ ಇಲ್ಲಿ ಆನೆದು ಇಲ್ಲಿ ಇಳಿದಿದ್ದು ಎರಡೂ ಸೈಡು ಅದರ ಮುಂಗಾಲಿಗೆ ಬಂದು ಮುಂಗಾಲಿಗೆಲ್ಲ ಬಿದ್ದು ನೆಲಕ್ಕೆಲ್ಲ ಬಿದ್ದಿರುತ್ತೆ. ಆಮೇಲೆ ನಾವು ಭಾರಿ ಎಚ್ಚರಿಕೆಯಿಂದ ಹೆಜ್ಜೆ ಇಟ್ಕೊಂಡು ಮುಂದೆ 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 ಹೋಗ್ತಾ ಇರ್ಬೇಕಾದ್ರೆ ಎರಡು ಆನೆಗಳು ನಮಗೆ ಎದುರು ಬದುರಾಗ್ತವೆ. ಆದರೆ ನಮ್ಮ ಟೀಮ್ ನೋಡಿ ಆ ಆನೆಗಳು ನಮ್ಮ ಲೆಕ್ಕಕ್ಕೆ ತಗೊಳಕ್ಕಿಲ್ಲ, ಸುಮ್ಮನೆ ಹಿಂಗೆ ನೋಡ್ತವೆ, ಆ ಪಾಡಿಗೆ ಹೋಗ್ತವೆ. ನಮಗೂ ಸ್ವಲ್ಪ ಬೇಜಾರಾಯ್ತು, ಇದು ಸ್ವಲ್ಪ ಓಡಿದ್ರೆ ನಮ್ಗೆ ಖುಷಿ ಆಗ್ತಿದೆ, ಓ ನಮ್ಮ ಓಡ್ತು ಅಂತ. ಆಮೇಲೆ ಮುಂದೆ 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 ಅದು ಭಯಂಕರವಾದ ಕಾಡು, ಕಟ್ಟೆಪುರ ಕಾಡು, ನಮ್ಮ ಪಶ್ಚಿಮ ಘಟ್ಟದ ಕಾಡಂಗೆ ಇದೆ ಲೆಕ್ಕಾಚಾರ. ಆ ಕಾಡು ಎಲೆ ಉದುರೋ ಕಾಡು. ಅಲ್ಲಿ ಎಲೆ ಉದುರೋ ಕಾಡು ಅಂದರೆ ಬೀಟೆ, ಹೊನ್ನೆ, ಇನ್ನು ಬೇರೆ ಬೇರೆ ತೇಗದ ಮರಗಳು, ಆ ಮರಗಳು ಚಳಿಗಾಲದಲ್ಲಿ ಎಲೆ ಉದುರಿಸ್ತವೆ. ಆದರೆ ಪಶ್ಚಿಮ ಘಟ್ಟದಲ್ಲಿರುವ ನಿತ್ಯ ಹರಿದ್ವರ್ಣ ಮರಗಳು ಆಗಲ್ಲ, ವರ್ಷದ ಎಲ್ಲ ಕಾಲದಲ್ಲೂ ಹಸಿರಾಗಿರ್ತವೆ. ಆ ಕಾಡಲ್ಲಿ ಎವರ್ಗ್ರೀನ್ ಫಾರೆಸ್ಟ್, ಏನು ನಿತ್ಯ ಹರಿದ್ವರ್ಣ ಕಾಡುಗಳ ಮರಗಳು ಇದ್ದವು. ಒಳಗೆ ಹೋಗ್ಬೇಕಾದ್ರೆ ನಮಗೆ ಕಾಡೊಳಗೆ.